ಈಗ ಇಲ್ಲೆಲ್ಲ ಒಂದು ಸುಮಾರು ಐದು ಎಕರೆ ಜಾಗ ಉಂಟು. ಈ ಜಾಗದಲ್ಲಿ ಮಾತ್ರ ನಾವು ಈ ಇದು ಚಿಟ್ಟೆ park ಅಂತ ಮಾಡಿದ್ದು. ನಾಲ್ಕೈದು ಎಕರೆಯಲ್ಲಿ ಉಂಟಲ್ಲ ಒಂದು ಒಂದು ಹದಿನೈದು ಇಪ್ಪತ್ತು ಸಾವಿರ ಜಾ ಜಾಸ್ತಿ ಗಿಡಗಳುಂಟು.
ತ್ಯಾಜ್ಯಗಳಿಂದ ತುಂಬಿ ದುರ್ನಾತ ಬೀರುತ್ತಿದ್ದ ಸರ್ಕಾರಿ ಜಾಗವನ್ನ ಚಿಟ್ಟೆಗಳ ಆವಾಸ ಸ್ಥಾನವಾಗಿ ಬದಲಾಯಿಸಿ ಪ್ರೇಕ್ಷಣೀಯ ತಾಣವನ್ನಾಗಿ ಮಾಡಿದ ಖಾಸಗಿ ಸಂಸ್ಥೆಯ ಉದ್ಯೋಗಿಗಳಿಬ್ಬರ ಪರಿಶ್ರಮಕ್ಕೆ ಭಾರೀ ಪ್ರಶಂಸೆ ವ್ಯಕ್ತವಾಗಿದೆ.
ಅದು ಮೇಲೆ ವಾಕಿಂಗ್ ಟ್ರ್ಯಾಕ್ ಇತ್ತು, ಅದು ಸಹ ತಾಳು ಬಿದ್ದಿತ್ತು. ತಾಳು ಬಿದ್ದು ಅದನ್ನು ನಾವು ಕ್ಲೀನ್ ಮಾಡ್ತಾ ನಾವು ಇರುವಾಗ ಈ ಜಾಗ ಒಂದು ಖಾಲಿ ಜಾಗ ಇತ್ತು. ಖಾಲಿ ಜಾಗ ಅಂದರೆ ಇದೊಂದೆಲ್ಲ ಉಂಟಲ್ಲ ಕಸ ಮತ್ತು ಅಲ್ಲಿದೆ ಎಲ್ಲ ವೇಸ್ಟೆಲ್ಲ ಇಲ್ಲ ತಾಗ ಜಾಗ ಇತ್ತು. ಈ ಜಾಗವನ್ನು ಸಹ ಉಂಟಲ್ಲ ಒಂದು ಕ್ಲೀನ್ ಮಾಡಿ ಅದು ಮಾಡಿ ಗಾರ್ಡನ್ ಮಾಡೋ ನಮ್ಮ ಉದ್ದೇಶ ಇತ್ತು.
Mangaluru ನಗರದ ಕರಾವಳಿ ಉತ್ಸವ ಮೈದಾನದ ಪಕ್ಕದಲ್ಲಿ ಈಗ ನೂರಾರು ಚಿಟ್ಟೆಗಳು ಬಂದು ನೆಲೆಸತೊಡಗಿದೆ. ಅದಕ್ಕೊಂದು ನಿರ್ದಿಷ್ಟ ಕಾರಣವೂ ಇದೆ. ಕಳೆದ ಎಂಟು ವರ್ಷಗಳ ಹಿಂದೆ ಈ ಸರ್ಕಾರಿ ಭೂಮಿಯಲ್ಲಿ ತ್ಯಾಜ್ಯಗಳನ್ನ ರಾಶಿ ಹಾಕಲಾಗುತ್ತಿತ್ತು. ಜನರು ಈ ಕಡೆ ಬಂದ್ರೆ ಮೂಗು ಮುಚ್ಚಿಕೊಳ್ಳುವಂತಹ ಪರಿಸ್ಥಿತಿ ಇತ್ತು. ಆದರೆ ಇದನ್ನ ಗಮನಿಸುತ್ತಿದ್ದ ಖಾಸಗಿ ಸಂಸ್ಥೆಯ ಉದ್ಯೋಗಿಗಳಾದ ಶ್ರೀಕುಮಾರ್, ರವಿರಾಜ್ ಶೆಟ್ಟಿ ಎಂಬವರು ಈ ಜಾಗವನ್ನ ಶುಚಿಗೊಳಿಸಿ ತಮ್ಮ ಮನೆಯಲ್ಲಿದ್ದ ಹೂಗಿಡಗಳನ್ನ ತಂದು ನೆಟ್ಟು ಅವುಗಳನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ ಕಾರಣ ಇದೀಗ ಕಸದ ರಾಶಿಯಂತಿದ್ದ ಜಾಗ ಚಿಟ್ಟೆಗಳ ವಾಸ ಕೇಂದ್ರವಾಗಿ ಜನರ ಪ್ರೇಕ್ಷಣೀಯ ಸ್ಥಳವಾಗಿ ಬದಲಾಗಿದೆ.
ಈ ನಮ್ಮ ಚಿಟ್ಟೆಗೆ ಬೇಕಾಗುವ ಕೆಲವು ಸಸಿಗಳನ್ನೆಲ್ಲ ನಾವು ಹಾಕಿದಾಗ ಉಂಟಲ್ಲ ಚಿಟ್ಟೆಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಚಿಟ್ಟೆಗಳು ಬರಲಿಕ್ಕೆ ಸ್ಟಾರ್ಟ್ ಆದಾಗ ನಾವು ಮಾ ಉಂಟು ಅದಕ್ಕಾಗಿ ಮತ್ತೆ ತುಂಬ ತುಂಬ ಜಾತಿಯ ಗಿಡಗಳನ್ನು, ಹಣ್ಣಿನ ಗಿಡಗಳನ್ನು, ಅದಕ್ಕೆ ಬೇಕಾದ ಸೊಪ್ಪುಗಳನ್ನು ಮತ್ತು ಹಣ್ಣುಗಳನ್ನು ಎಲ್ಲ ನಾವು ಇಡಲಿಕ್ಕೆ ಶುರು ಮಾಡಿತು. ಆದಾಗ ತುಂಬ ಜಾಸ್ತಿ ಬಂತು. ನೋಡಿಕೊಳ್ಳು ನಾನೇ. ನಾವು ಮತ್ತು ಶ್ರೀಕುಮಾರ್ ಅಂತ ಇದ್ದಾರೆ ಒಬ್ಬರು, ಅವರಿಗೆ ಕೇರಳದಲ್ಲಿದ್ದಾರೆ ಈಗ. ಈಗ ಇಲ್ಲೆಲ್ಲ ಒಂದು ಸುಮಾರು ಐದು ಎಕರೆ ಜಾಗ ಉಂಟು. ಈ ಜಾಗದಲ್ಲಿ ಮಾತ್ರ ನಾವು ಈ ಇದು ಚಿಟ್ಟೆ park ಅಂತ ಮಾಡಿದ್ದು. ಆದರೆ ಈಗ ಉಂಟು ಚಿಟ್ಟೆ ಅಂದರೆ ಇಡೀ ಐದು ಎಕರೆಯಲ್ಲಿ ಎಲ್ಲ ಸ್ಪ್ರೆಡ್ ಆಗಿದೆ. ಗಿಡಗಳುಂಟ ಇಲ್ಲಿ ತುಂಬ ಉಂಟ ನೋಡಿ, ನಾಲ್ಕೈದು ಎಕರೆಯಲ್ಲಿ ಉಂಟಲ್ಲ ಒಂದು ಒಂದು ಹದಿನೈದು ಇಪ್ಪತ್ತು ಸಾವಿರ ಜಾ ಜಾಸ್ತಿ ಗಿಡಗಳುಂಟು. ಈ ಇದು ಹಣ್ಣಿನ ಗಿಡ ಮತ್ತು ಕ್ರೋಟನ್ನು, ದಾಸವಾಳ, ಮಲ್ಲಿಗೆ, ಹಾಗೆಲ್ಲ ಗಿಡಗಳುಂಟೆಲ್ಲ.